ನಮಸ್ಕಾರ, ಖಂಡಿತ. ಭಾರತದ ಸಂವಿಧಾನದ ವಿಧಿ 77, ಆರ್ಟಿಕಲ್ 77ರ ಸಂಪೂರ್ಣ ವಿವರಣೆ ಇಲ್ಲಿದೆ. ಈ ವಿಧಿಯು ಭಾರತ ಸರ್ಕಾರದ ವ್ಯವಹಾರಗಳ ನಿರ್ವಹಣೆಗೆ ಸಂಬಂಧಿಸಿದೆ ಮತ್ತು ಅಧ್ಯಕ್ಷರಿಗೆ, ಪ್ರೆಸಿಡೆಂಟ್, ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ನೀಡುತ್ತದೆ. ಭಾರತ ಸಂವಿಧಾನದ ವಿಧಿ 77, ಸರ್ಕಾರದ ಕಾರ್ಯನಿರ್ವಹಣೆ. ವಿಧಿ 77 ಮೂರು ಭಾಗಗಳನ್ನು ಒಳಗೊಂಡಿದೆ. ಭಾಗ 1, ಕಾರ್ಯಗಳ ಅನುಕೂಲಕರ ನಿರ್ವಹಣೆ. ಭಾರತ ಸರ್ಕಾರದ ಎಲ್ಲಾ ಕಾರ್ಯಕಾರಿ ಕ್ರಮಗಳನ್ನು ರಾಷ್ಟ್ರಪತಿಯವರ ಹೆಸರಿನಲ್ಲಿ ಕೈಗೊಂಡಿದೆ ಎಂದು ಸ್ಪಷ್ಟವಾಗಿ ಹೇಳಲಾಗುತ್ತದೆ. ಇದರರ್ಥ ಕೇಂದ್ರ ಸರ್ಕಾರದ ಪ್ರತಿದಿನದ ಆಡಳಿತ ಮತ್ತು ಕಾರ್ಯಕಾರಿ ನಿರ್ಧಾರಗಳು, ಎಕ್ಸಿಕ್ಯೂಟಿವ್ ಆಕ್ಷನ್ಸ್, ವಾಸ್ತವವಾಗಿ ಮಂತ್ರಿಮಂಡಲದಿಂದ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್, ತೆಗೆದುಕೊಳ್ಳಲ್ಪಟ್ಟಿದ್ದರೂ, ಅವುಗಳೆಲ್ಲವನ್ನೂ ಸಾಂವಿಧಾನಿಕವಾಗಿ ಮತ್ತು ಕಾನೂನುಬದ್ಧವಾಗಿ ರಾಷ್ಟ್ರಪತಿಯವರ ಹೆಸರಿನಲ್ಲಿಯೇ ಹೊರಡಿಸಲಾಗುತ್ತದೆ. ಇದು ಕಾರ್ಯಕಾರಿ ಅಧಿಕಾರವು ಔಪಚಾರಿಕವಾಗಿ, ಫಾರ್ಮಲ್ಲಿ, ರಾಷ್ಟ್ರಪತಿಯವರಲ್ಲಿದೆ ಎಂಬುದನ್ನು ಪುನರುಚ್ಚರಿಸುತ್ತದೆ. ಭಾಗ 2, ರಾಷ್ಟ್ರಪತಿಯವರ ಆದೇಶಗಳು ಮತ್ತು ಉಪಕರಣಗಳ ಪ್ರಮಾಣೀಕರಣ. ರಾಷ್ಟ್ರಪತಿಯವರ ಹೆಸರಿನಲ್ಲಿ ಮಾಡಿದ ಮತ್ತು ನಿರ್ವಹಿಸಿದ ಆದೇಶಗಳು ಮತ್ತು ಇತರ ಉಪಕರಣಗಳನ್ನು ಪ್ರಮಾಣೀಕರಿಸುವ ವಿಧಾನದ ಕುರಿತು ರಾಷ್ಟ್ರಪತಿಯವರು ನಿಯಮಗಳನ್ನು ರೂಪಿಸಬಹುದಾಗಿದ್ದು, ಹೀಗೆ ಪ್ರಮಾಣೀಕರಿಸಿದ ಆದೇಶ ಅಥವಾ ಉಪಕರಣವು ರಾಷ್ಟ್ರಪತಿಯವರಿಂದ ಮಾಡಲ್ಪಟ್ಟಿಲ್ಲ ಅಥವಾ ಕಾರ್ಯಗತಗೊಂಡಿಲ್ಲ ಎಂಬ ಆಧಾರದ ಮೇಲೆ ಅದನ್ನು ಪ್ರಶ್ನಿಸಲಾಗುವುದಿಲ್ಲ. ಈ ಭಾಗವು ಸರ್ಕಾರದ ಆದೇಶಗಳು ಮತ್ತು ದಾಖಲೆಗಳನ್ನು ಕಾನೂನುಬದ್ಧವಾಗಿ ಮಾನ್ಯ, ವ್ಯಾಲಿಡ್ ಮಾಡಲು ಅಧಿಕಾರ ನೀಡುತ್ತದೆ. ರಾಷ್ಟ್ರಪತಿಯವರು ಯಾವ ಅಧಿಕಾರಿಯ ಸಹಿ ಮತ್ತು ಮೊಹರಿನೊಂದಿಗೆ ಆದೇಶಗಳನ್ನು ನೀಡಬೇಕು ಎಂಬುದರ ಕುರಿತು ನಿಯಮಗಳನ್ನು ರಚಿಸುತ್ತಾರೆ. ಒಮ್ಮೆ ಈ ನಿಯಮಗಳ ಪ್ರಕಾರ ಆದೇಶವನ್ನು ಸರಿಯಾಗಿ ಪ್ರಮಾಣೀಕರಿಸಿದರೆ, ಆ ಆದೇಶವು ನಿಜವಾಗಿ ರಾಷ್ಟ್ರಪತಿಯವರಿಂದ ನೇರವಾಗಿ ಹೊರಡಿಸಲ್ಪಟ್ಟಿದೆಯೇ ಅಥವಾ ಇಲ್ಲವೇ ಎಂಬ ಆಧಾರದ ಮೇಲೆ ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಇದು ಸರ್ಕಾರದ ಕಾರ್ಯಗಳ ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಖಾತ್ರಿಪಡಿಸುತ್ತದೆ. ಭಾಗ 3, ವ್ಯವಹಾರಗಳ ಹೆಚ್ಚು ಅನುಕೂಲಕರ ವಹಿವಾಟಿಗೆ ನಿಯಮಗಳು. ಭಾರತ ಸರ್ಕಾರದ ವ್ಯವಹಾರಗಳ ಹೆಚ್ಚು ಅನುಕೂಲಕರ ವಹಿವಾಟಿಗಾಗಿ ಮತ್ತು ಸದರಿ ವ್ಯವಹಾರಗಳ ಹಂಚಿಕೆಗಾಗಿ ರಾಷ್ಟ್ರಪತಿಯವರು ನಿಯಮಗಳನ್ನು ರೂಪಿಸುತ್ತಾರೆ. ಇದು ಬಹುಮುಖ್ಯ ಭಾಗವಾಗಿದೆ. ಇದರ ಅಡಿಯಲ್ಲಿ ರಾಷ್ಟ್ರಪತಿಯವರು ಕೇಂದ್ರ ಮಂತ್ರಿಗಳ ನಡುವೆ ಸರ್ಕಾರದ ವಿವಿಧ ಕಾರ್ಯಗಳನ್ನು ಮತ್ತು ಇಲಾಖೆಗಳನ್ನು ವಿತರಿಸಲು, ಅಲೊಕೇಶನ್ ಆಫ್ ಬಿಸಿನೆಸ್, ಮತ್ತು ಸರ್ಕಾರದ ಕೆಲಸಗಳನ್ನು ಸುಗಮವಾಗಿ ಮತ್ತು ಪರಿಣಾಮಕಾರಿಯಾಗಿ ನಡೆಸಲು ನಿಯಮಗಳನ್ನು, ರೂಲ್ಸ್, ರೂಪಿಸುತ್ತಾರೆ. ಈ ನಿಯಮಗಳನ್ನು ಸಾಮಾನ್ಯವಾಗಿ ವ್ಯವಹಾರ ನಿರ್ವಹಣೆಯ ನಿಯಮಗಳು, ಟ್ರಾನ್ಸಾಕ್ಷನ್ ಆಫ್ ಬಿಸಿನೆಸ್ ರೂಲ್ಸ್, ಮತ್ತು ವ್ಯವಹಾರ ಹಂಚಿಕೆಯ ನಿಯಮಗಳು, ಅಲೊಕೇಶನ್ ಆಫ್ ಬಿಸಿನೆಸ್ ರೂಲ್ಸ್, ಎಂದು ಕರೆಯಲಾಗುತ್ತದೆ. ಈ ನಿಯಮಗಳೇ ಸರ್ಕಾರದ ವಿವಿಧ ಸಚಿವಾಲಯಗಳು, ಇಲಾಖೆಗಳು ಹೇಗೆ ಕೆಲಸ ಮಾಡಬೇಕು, ಪ್ರಧಾನಮಂತ್ರಿ ಮತ್ತು ಸಚಿವ ಸಂಪುಟದ ಜವಾಬ್ದಾರಿಗಳೇನು ಎಂಬುದನ್ನು ನಿರ್ಧರಿಸುತ್ತವೆ.
ವಿಧಿ 77ರ ಮಹತ್ವ. ವಿಧಿ 77 ಸಂಸದೀಯ ಸರ್ಕಾರ, ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನ್ಮೆಂಟ್ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಯವರ ಪಾತ್ರವನ್ನು ಸ್ಪಷ್ಟಪಡಿಸುತ್ತದೆ. ರಾಷ್ಟ್ರಪತಿ ನಾಮಮಾತ್ರದ, ನಾಮಿನಲ್ ಅಥವಾ ಔಪಚಾರಿಕ ಮುಖ್ಯಸ್ಥರು. ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ನಿಜವಾದ, ರಿಯಲ್ ಕಾರ್ಯಕಾರಿ ಅಧಿಕಾರವನ್ನು ಚಲಾಯಿಸುವವರು. ಈ ವಿಧಿಯು ಕಾರ್ಯಕಾರಿ ಕ್ರಮಗಳಿಗೆ ಕಾನೂನುಬದ್ಧ ಮುಖವನ್ನು ನೀಡುತ್ತದೆ ಮತ್ತು ಸರ್ಕಾರವು ಸುಗಮವಾಗಿ ಕಾರ್ಯನಿರ್ವಹಿಸಲು ಅವಶ್ಯಕವಾದ ಆಡಳಿತಾತ್ಮಕ ಚೌಕಟ್ಟನ್ನು, ಅಡ್ಮಿನಿಸ್ಟ್ರೇಟಿವ್ ಫ್ರೇಮ್ವರ್ಕ್ ಒದಗಿಸುತ್ತದೆ.